ರಾಮಯ್ಯನವರು ಒಂದು ಸಣ್ಣ ಗ್ರಾಮದಲ್ಲಿ ರೈತರಾಗಿದ್ದರು. ತಾಯಿಯಂತೆ ಮಣ್ಣನ್ನು ಸನ್ಮಾನಿಸುತ್ತಾ ಬೆಳೆದವರು. ಅವರ ಬದುಕು ಏನಿದ್ದರೂ ಹೊಲವೇ ಇಡೀ ವಿಶ್ವವಾಗಿತ್ತು. ಬೆಳೆಗೆ ನೀರಿಲ್ಲದ ದಿವಸ, ಮಳೆಗೆ ಕಾದ ದಿವಸ, ಬೆಳೆಯ ಫಸಲಿಗೆ ಬೆಲೆ ಸಿಗದ ಆಘಾತ, ಈ ಎಲ್ಲವನ್ನೂ ಅನುಭವಿಸಿದವರು ರಾಮಯ್ಯ. ಒಂದು ವರ್ಷ ಮಳೆ ಬರದೆ ಬರ ಬಂದಿತ್ತು. ಕಾಲಾನುಸಾರ ಬೆಳೆಗೆ ಜೋಳ, ರಾಗಿ ಎಲ್ಲವೂ ಒಣಗಿ ಹೋದವು. ಮನೆಯಲ್ಲಿದ್ದ ಸಾಲ, ಮಕ್ಕಳ ವಿದ್ಯಾಭ್ಯಾಸ ಎಲ್ಲದರ ಬಿಕ್ಕಟ್ಟಿನಿಂದ ರಾಮಯ್ಯ ತಲೆಕೆಡಿಸಿಕೊಂಡರು. ಎಲ್ಲರೂ ಸಲಹೆ ಕೊಟ್ಟರು, ಈ ಮಣ್ಣನ್ನು ಬಿಟ್ಟು ನಗರಕ್ಕೆ ಹೋಗಿ ಕೂಲಿ ಕೆಲಸ ಮಾಡು ಅಂತ. ಆದರೆ ರಾಮಯ್ಯ, ಇಲ್ಲವೇ ಇಲ್ಲ, ಈ ಮಣ್ಣು ನನ್ನ ತಾಯಿಯಷ್ಟೇ, ಅವಳನ್ನು ಬಿಟ್ಟು ನಾನು ಎಲ್ಲೂ ಬದುಕಲಾರೆ ಎಂದರು.
ಅವರ ಪತ್ನಿ ಲಲಿತಮ್ಮ ಸಹನಶೀಲ.
ಸಹನಶೀಲ. ಮಕ್ಕಳಿಗೆ ದಿನಕ್ಕೆ ಎರಡು ಊಟ ಸಿಗುವುದಕ್ಕೂ ತೊಂದರೆಯಾಗುತ್ತಿತ್ತು. ಆದರೂ ಅವರ ಪತಿಯ ಮಾತುಗಳನ್ನು ವಿರೋಧಿಸದೆ ಪಕ್ಕದಿಂದ ಧೈರ್ಯ ತುಂಬುತ್ತಿದ್ದರು. ಒಂದು ದಿನ ರಾಮಯ್ಯ ನಗರಕ್ಕೆ ಹತ್ತಿರದ ಕೃಷಿ ಅಧ್ಯಯನ ಶಿಬಿರಕ್ಕೆ ಹೋದರು. ಅಲ್ಲಿ ಅವರು ನೂತನ ಕೃಷಿ ತಂತ್ರಜ್ಞಾನ, ತಾಂತ್ರಿಕ ಪರಿಹಾರಗಳು, ಜೈವಿಕ ಉದ್ದೀಪನಗಳ ಬಗ್ಗೆ ತಿಳಿದರು. ಹಿಂದಿರುಗಿ ಬಂದು ರಾಮಯ್ಯ ತಮ್ಮ ಹೊಲದಲ್ಲಿ ಹೊಸ ಪ್ರಯೋಗ ಆರಂಭಿಸಿದರು: ಹನಿ ನೀರಾವರಿ, ಜೈವಿಕ ಗೊಬ್ಬರ ಹಾಗೂ ಬೇಸಾಯಕ್ಕೆ ಸಮೃದ್ಧಿ ಪಾಠ. ಮೊದಲ ವರ್ಷದಲ್ಲೇ ಕಡಿಮೆ ನೀರಿನಲ್ಲಿ ಉತ್ತಮ ಬೆಳೆ ಬೆಳೆಯಲಾಯಿತು. ಅದೇ ಮೊದಲು ಜೋಳಕ್ಕೆ ಬರುತ್ತಿದ್ದ ಎಂಟು ಕ್ವಿಂಟಾಲ್ ಈಗ ಇಪ್ಪತ್ತು ಕ್ವಿಂಟಾಲ್. ಅವರೇ ಊರಿನಲ್ಲಿ ಮೊದಲ ಕೃಷಿಕನಾದರು. ಆಗ ಹತ್ತಿರದ ರೈತರು ಕೂಡ ಬಂದು, ನೀನು ಏನು ಮಾಡ್ತೀಯ, ನಮಗೂ ಕಲಿಸಿಕೊಡು ರಾಮಯ್ಯ ಎಂದು ಹೇಳುತ್ತಿದ್ದರು. ರಾಮಯ್ಯ ತಾಳ್ಮೆಯಿಂದ ಎಲ್ಲರಿಗೂ ಹೇಳಿಕೊಡುತ್ತಿದ್ದರು. ಗ್ರಾಮ ಪಂಚಾಯಿತಿಯವರು ಕೂಡ ಅವರನ್ನು ಸರ್ವಶ್ರೇಷ್ಠ ರೈತ ಎಂದು ಗೌರವಿಸಿದರು. ಈ ಮೊದಲ ಬಹುಮಾನದಿಂದ ರಾಮಯ್ಯ ಹೊಸ ತಂತ್ರಜ್ಞಾನ ತರಬೇತಿ ಕೇಂದ್ರವನ್ನು ಆರಂಭಿಸಿದರು. ಕಳೆದ ಸಮಯವನ್ನು ನೆನಪಿಸಿಕೊಂಡು ರಾಮಯ್ಯ ಲಲಿತಮ್ಮನನ್ನು ನೋಡಿ ಹೇಳಿದರು, ಮಣ್ಣು ನನಗೆ ಕಷ್ಟ ಕೊಟ್ಟಿದ್ದರೂ ಅವಳನ್ನು ಬಿಟ್ಟಿದ್ದರೆ ಇವತ್ತಿನ ಬೆಳಕು ನನಗೆ ಸಿಗ್ತಿರಲಿಲ್ಲ. ನಿನ್ನ ತಾಳ್ಮೆ, ನನ್ನ ನಿರ್ಧಾರ ಇವೆರಡೂ ನನಗೆ ಹೊಸ ಬದುಕು ನೀಡಿದವು. ಮಣ್ಣು ನಾವು ನಂಬಿದಾಗ ನಮ್ಮನ್ನು ಕಾದುಕೊಳ್ಳುತ್ತದೆ. ಧೈರ್ಯ ಮತ್ತು ನಂಬಿಕೆ ರೈತನನ್ನು ಮತ್ತೆ ಹುರಿದುಂಬಿಸುತ್ತದೆ. ಕಷ್ಟಕಾಲ ಬರುವುದು ಸಹಜ, ಆದರೆ ಅದನ್ನು ಜಯಿಸುವ ಶಕ್ತಿ ನಮ್ಮೊಳಗೆ ಇರುತ್ತದೆ.